ಕಾಂಗ್ರೆಸ್ ಸರ್ಕಾರವೇಕೆ ಹೀಗೆ ಎಂದ ಕಾಟಿಪಳ್ಳ. ಟೋಲ್ ಅವಶೇಷ ಜನರ ಪ್ರಾಣ ತೆಗೆಯುತ್ತಿದೆ. ಟೋಲ್ ತೆರವುಗೊಂಡಿದೆ ಸರಿನೇ, ಆದರೆ ಅದರ ಅವಶೇಷಗಳು ಇನ್ನೂ ಹಾಗೇ ಇದೆ. ಅದರಿಂದ ದಿನನಿತ್ಯ ಅಪಘಾತಗಳು ಸಂಭವಿಸುತ್ತಿದೆ. ಟೋಲ್ ವಿಧಿಸುವುದಕ್ಕಿಂತಲೂ ಅಪಾಯ ತಂದಿದೆ ಈ ಟೋಲ್ ಅವಶೇಷ. ಹೀಗಂತ ಹೋರಾಟ ಸಮಿತಿ ಮುಖಂಡ ಮುನೀರ್ ಕಾಟಿಪಳ್ಳ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮಂಗಳೂರು, ಉಡುಪಿ ಭಾಗಗಳಲ್ಲಿ ಇನ್ನೂ ಸಾಕಷ್ಟು ಟೋಲ್ ಬರೋ ಸಾಧ್ಯತೆ ಇದೆ. ಹಾಗಾಗಿ ಮುಂಜಾಗ್ರತಾ ಕ್ರಮವಾಗಿ ಅದರ ವಿರುದ್ಧ ಧ್ವನಿ ಎತ್ತದಂತೆ ನಮ್ಮನ್ನ ತಡೆಯಲು ಕಾಂಗ್ರೆಸ್ ಆಡಳಿತಾವಧಿಯಲ್ಲಿ ನೂರ ಒಂದು ಟೋಲ್ ಹೋರಾಟಗಾರರ ಮೇಲೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ ಎಂದು ಮುನೀರ್ ಅಭಿಪ್ರಾಯಪಟ್ಟರು.
ರಾಜ್ಯ ಸರ್ಕಾರ ಇದು ಇದಕ್ಕೆ ಯಾಕೆ ಅವಕಾಶ ಕೊಡ್ತಾ ಇದೆ ಅನ್ನುವಂಥದ್ದು ಮಾತ್ರ ನಮಗೆ ಗೊತ್ತಾಗ್ತಾ ಇದೆ.
ಜನಪರ ಹೋರಾಟಕ್ಕೆ ಅನ್ಯಾಯ ಮಾಡಬೇಡಿ. ಜನಪರ ಕಾಳಜಿ ಇರೋ ಯಾವ ಸರ್ಕಾರವೂ ಈ ರೀತಿ ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸ ಮಾಡುವುದಿಲ್ಲ. ಸ್ವಲ್ಪನಾದರೂ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವೇದನೆ ಅನ್ನೋದಿದ್ರೆ ಅಕ್ರಮ ಟೋಲ್ ವಿರುದ್ಧ ನಿಂತಿರೋ ಹೋರಾಟಗಾರರನ್ನ ಬೆಂಬಲಿಸಲಿ ಎಂದು ಸರ್ಕಾರದ ಜೊತೆ ಮುನೀರ್ ಕಾಟಿಪಳ್ಳ ಮನವಿ ಮಾಡಿಕೊಂಡಿದ್ದಾರೆ.